ಹೋತ್ವಾ ಇವ ಪೀಡ ಸಾಕಾಗಿತ್ತು. ಇಷ್ಟು ದಿನ ಮನ್ಯಾಗ ಇಟ್ಕೊಂಡಿದ್ದ ಅರಿಷ್ಟಿಗೇಡಿ ಎಲ್ಲಿಂದ ಜೊತೆಗಿತ್ತು ನನ್ನ ಜೊತೆ ಆಗಿತ್ತು ನೋಡ್ ನನ್ಗೆ. ಇವತ್ತ ನನ್ನ ಮನಸ್ಸಿಗೆ ಬಾಳ ನೆಮ್ಮದಿ ಆತ್ ಇವತ್ತ. ಯಾಕೆ ಹೋಗ್ಲಿ ಶನಿ ಕಾಡ್ ತಪ್ಪ ಅಂತ ಅನ್ಕೊಂತೀನಿ ನೀನ್ ಯಾಕೆ ಹೋಗೋದಕ್ಕ ಅಥವಾ ಇನ್ ಆರಾಮ್ ಇರ್ಬೋದು ನನ್ ಮಗಳು, ನಾನು ಆರಾಮ್ ಇರ್ಬೋದು. ವೈಶಾಲಿ, ವೈಶಾಲಿ ಮಗಳ ಬಾಯ್ಲಿವಾ.
ಏನ್ ಮಮ್ಮಿ ಫುಲ್ ಖುಷಿಯಾಗಿದ್ಯಾ? ಏನ್ ವಿಷಯ?
ಹೋತಲ್ಲದ ಪೀಡಾ, ಅದ್ರ ಸಂಬಂಧ ಬಾಳ ಖುಷಿ ಆಗಿದ್ದೀನವ ನನ್ ಮಗಳ.
ಓ ಹೋಗ್ಬಿಟ್ಲ ಮಮ್ಮಿ ಅವಳು? ಅಯ್ಯೋ ಹಾಳಾಗೋಗ್ಲಿ ಬಿಡ್ ಮಮ್ಮಿ. ರಾಜು ಯಾವಾಗ್ಲೂ ಅಕ್ಕ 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 ಅಂತ ಅವನಿಂದನೇ ತಿರುಗ್ತಾನೆ ಇರ್ತಾ ಇದ್ದ. ನಂಗೆ ಎಷ್ಟು ಕೋಪ ಬರ್ತಿತ್ತು ಗೊತ್ತಾ ಮಮ್ಮಿ?
ಸಿಟ್ಟು ಬರ್ತೈತೆ ಅಮ್ಮ ನನಗೂ.
ಹೋಗ್ಲಿ ಬಿಡು ಮಮ್ಮಿ, ಹಾಳಾಗೋಗ್ಲಿ ಹಾ ಮಮ್ಮಿ.
ನನ್ ಮಗಳೇನ ನಾನು ಆರಾಮಾಗಿರ್ಬೋದು ಇನ್ಮ್ಯಾಗಿಂತ, ಹೌದಿಲ್ಲ ಮಗಳ?
ಹಾ
ಹೋತದ ಇವತ್ತಿಂದ ಆರಾಮಿಬ್ರು.
ರಾಜು ಇವಾಗಿಂದ ನನ್ನಿಂದನೇ ಇರ್ಬೇಕು ಮಮ್ಮಿ, ಅವಳಿಂದ ಹೋಗ್ಲೇಬಾರ್ದು. ಅವಳು ಹಾಳಾಗೋಗ್ಲಿ ಅವಳು ಅಷ್ಟೇ.
ಕೇಳಂಗಿಲ್ಲ ಅವ್ ಹೇಳಿದ ಒಂದು ಮಾತು, ಬರೇ ಆಕಿನಿಂದ ಆಕಿಂದ ಅಕ್ಕ ಅಕ್ಕನ್ ಸಾಯ್ತಾನ ಒಂದ್ ಅಳ್ತಿ.
ಹಾ ಮಮ್ಮಿ. ನನ್ಗೂ ಇಷ್ಟನೇ ಆಗ್ತಿರ್ಲಿಲ್ಲ ಮಮ್ಮಿ.
ಒಂದರ ದಿನ ನಮ್ಮ ಅಕ್ಕ ಬೆಂಗಳೂರಿಂದ ಬಂದಾಳ, ಸಾಲಿ ಕಲಿತು ನಮ್ಮ ಅಕ್ಕನ ಜೊತೆ ಇರ್ಬೇಕು ಅನ್ನೋಂತ ಹುಡುಗ ಅಲ್ಲದು.
ಹಾ
ಏನ್ ಹೇಳಿ ತಿಳ್ಕೊಳಂಗೇ ಇಲ್ಲವ.
ಇವಾಗ ಅವಳು ಇಲ್ವಲ್ಲ ಮಮ್ಮಿ, ನನ್ನಿಂದನೇ ಇರ್ತಾನೆ ಅನ್ಸುತ್ತೆ ರಾಜು ಅಲ್ವಾ?
ಹಾ ಹಾ ಹ್ಮ್
ಅವಳನ್ನ ರೈತನ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ದೆ ಮಮ್ಮಿ. ಅವಳ ಅಲ್ಲೇ ಕೆಲಸ ಮಾಡಿ ಮಾಡಿ ಸಾಯ್ಬೇಕು.
ಹೋಗ್ಲಿವಾ, ಅಕ್ಕಿನಂತ್ರು ಕಮ್ತಾ ಮಾಡಕ್ ಕೊಟ್ಟೇನೆ ಅಂತ ಹೇಳಿ ನನ್ನ ಮಗಳ ನಿನ್ನ ಮಾತ್ರ ಕಮ್ತಾ ಮಾಡಕ್ ಕೊಡುದಿಲ್ಲ. ಯಾಕಂದ್ರ ನನ್ನ ಮಗಳ ಬೆಂಗಳೂರ ಸಾಲಿ ಕಲ್ತ್ ಬಂದೈತಿ, ನಾನ್ ಯಾಕ ಕಮ್ತಾ ಮಾಡಕ್ ಕೊಡ್ಲಿ? ದೊಡ್ಡ ನೌಕರಿದವ್ ಕೊಡ್ತೀನಿ ನಾನು, ಹೌದಿಲ್ಲ ವೈಶಾಲಿ?
ಹಾ ಮಮ್ಮಿ.
ನನ್ನ ಬಂಗಾರದ ಮಗಳು ನೀನು, ನಾನ್ ಯಾಕ ಕಮ್ತಾ ಮಾಡೋಕ್ ಕೊಡ್ಲೇವ? ಒಟ್ಟ ಕೊಡುದಿಲ್ವಾ ನಾನು, ನೌಕರಿ ಮಾಡೋವಾಗ ಕೊಡ್ತೀನಿ ನಾನು ನಿನ್ನ. ಆವ
ಓಕೆ ಮಮ್ಮಿ.
ಅವ್ವ, ಆಕಿನ್ ದೀಪಕ್ಕನ್ ಕಮ್ತ ಮಾಡಕ್ ಕುಂತಾನ ಅಂತಂದ ಎಷ್ಟ ಖುಷಿಲೇ ಜಿಗ್ದಾಡಕತ್ತೀರಲ್ಲ ನೀವು. ಆಕಿನ್ ನೌಕರಿದಾಗ ಕೊಡ್ತಾರ ಅಂತಂದ ಮಾತಾಡ್ಕೊಂಡ್ ಕುಂತೀರಿ. ಏನ್ ಈಗ ಚಂದ ಇರ್ತಾಳ, ಆಗ ಚಂದ ಇರ್ತಾಳ ನೋಡ್ತಾನ ತಗೋ ನಾನು. ಇವ್ ಎದ್ದೋರಿ ಮಾಡೋ ಕೆಲ್ಸ ಮಾಡೋರಿ.
ವೈಶಾಲಿ ನೋಡ ಹೆಂಗ್ ಮಾಡ್ತೈತಿ, ನಿಮ್ ಬೆನ್ನಿ ಬಿದ್ದ ಅಕ್ಕನ್ ಬಿಟ್ಟೈತಿ, ಬರೇ ದೀಪಕ್ಕ ದೀಪಕ್ಕ ಅಂತ ಸಾಯ್ತೈತಿ. ಹಾ ಬಾಡ್ಯಾಗ ಗೊತ್ತಾಗತ್ತಾನ ಇಲ್ಲೇ ಒಟ್ಟ ಇಷ್ಟ್ ನಮ್ಮಕ್ಕ ಜೀವದಾಳ, ನಮ್ಮವ್ವ ಇಷ್ಟ್ ಜೀವದಾಳ, ಬರೇ ವಾ ನೋಡಿದ್ರೆ ದೀಪಕ್ಕ ದೀಪಕ್ಕ ಅಂತ ಅದ್ರ ಹಿಂದ ಹೋಗತ್ತ ಬರೇ. ಅದು ಹೋದ್ರ ಅದ್ರ ಹೆಸ್ರು ಹೇಳೋದ್ ಬಿಡುವಲ್ದು. ಇಂಥ ಬಾಡ್ಯಾಗ ಕುಡಿತಿ ಬಾ.
ಯಾವಾಗ್ಲೂ ಹಿಂಗೆ ಮಾಡ್ತಾನೆ ಮಮ್ಮಿ ಇವನು, ನಂಗೆ ಇಷ್ಟನೇ ಆಗ್ತಾ ಇಲ್ಲ.
ಹಾ ಇಲ್ಲ, ಹಿಂಗಾದ್ರ ಸರಿ ಆಗದಲ್ಲ ವೈಶಾಲಿ, ಅದು ಅವನ್ನ ಬಿಗಿ ಮಾಡೋನ್ ತಡಿ ಒಟ್ಟ.
ಹಾ ಮಮ್ಮಿ, ಇಲ್ಲಾಂದ್ರೆ ಅವಳನ್ನೇ ಕರ್ಕೊಂಬಂದ್ ಇಟ್ಕೊಂಡ್ಬಿಡ್ತಾನೆ ಮತ್ತೆ.
ಹಾ
ಅಕ್ಕ ಅಕ್ಕ ಅಂತ ಅವನಿಂದನೇ ಹೋಗ್ಬಿಡ್ತಾನೆ ಅವನು.
ಹಂಗ ಮಾಡ್ತಾನ ವೈಶಾಲಿ ಅವ. ಅವ್ನ್ ನೀನು ಒಂದ್ ಸ್ವಲ್ಪ ಹೇಳ.
ಹಾ ಮಮ್ಮಿ, ಸ್ಟ್ರಿಕ್ಟ್ ಮಾಡೋಣ ಅವನ್ನ ಇನ್ಮೇಲೆ.
ಅಷ್ಟ ಮಾಡ ಅವಂಗ, ಅಂದ್ರ ಭಕ್ತ ನಾವ್.
ಹಾ
ಇಲ್ಲ ಅಂದ್ರ ಬರೀ ದೀಪಕ್ಕ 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 ಅಂತದ್ರಿ.
ಹಾ
ಆಕಿನ ಹೆಸರು ಹೇಳೋದ ಎಷ್ಟ್ ಹೇಳಿ ತಿಳ್ಕೊಳಂಗೇ ಇಲ್ಲ. ನಮ್ಗೆ ಎಷ್ಟ್ ಜೋರ್ ಮಾಡ್ಯಾಕ ನೋಡವ ಬಾಡ್ಯಾ. ಹಾ ತಿನ್ಸೋರ್ ನಾವ್, ಉಣ್ಸೋರ್ ನಾವು, ಮಾಡ್ಯಾಕಾರ ನಾವ್, ಬರೇ ದೀಪಕ್ಕ.
ಹಾ ಮಮ್ಮಿ, ಸ್ವಂತ ಅಕ್ಕ ಅನ್ನೋದೇ ಇಲ್ಲ ಮಮ್ಮಿ ಅವನಿಗೆ, ಬರೀ ದೀಪಕ್ಕ ದೀಪಕ್ಕ ದೀಪಕ್ಕ.
ಒಟ್ಟ ನಿನ್ ನಂಬುದಿಲ್ಲ ನೋಡವ ವೈಶಾಲಿ ಅವ, ಒಟ್ಟ ನಿನ್ ನಂಬುದಿಲ್ಲವ, ಈ ನಮನಿ ಮಾಡ್ತಾನವ. ಇವ ಆ ಬಾಡ್ಯಂದ ಏನಚ್ಚಿ ಹೋಗ್ಲಿ ಬರ್ತೈತದ ಮತ್ತೆ. ನನ್ನ ಕಾಲ್ ಹಿಡ್ದಂಗೆ ವೈಶಾಲಿ ಒಟ್ಟ ಹೋಗಿ ಇಲ್ಲೇ ಅಡ್ಡಾಡಕ ಅಂತ ಹೋಗಿ ಬರ್ತೀನಿ. ಒಟ್ಟ ಕಸ ಹೊಡೆದ್ ದೀಪ ಹಚ್ತೇನೆ ನನ್ ಮಗಳ.
ಹೋಗ್ಬಾ ಮಮ್ಮಿ, ನಾನ್ ಮಾಡ್ತೀನಿ.
ಹಾ ಮಾಡ್ಯಾವ ಹಂಗಾರ, ಒಟ್ಟ ಇಲ್ಲೇ ಹೋಗಿ ಬರ್ತೀನಿ ಏನ.
ಹಾ ಹಾ ಮಮ್ಮಿ. ಹಾ Okay mummy.
ವಾ, ಕಾಲೊಂದ್ ಹಿಡ್ದಂಗಾಗಿ ಇಲ್ಲೇ ಹೋಗಿ ಬರ್ತೀನಿ ಅಂದೆ ಹುಡುಗಿಗೆ. ಏನ್ ಈ ಕಾಲಿನ ನೋವಿನ ಸಂಬಂಧ ಸಾಕಾದಂಗ ಐತಿ, ಟಟ ಹೋಗಿ ಬರ್ಬೇಕಂತ ಹೊಂಟೇನಿ. ಕಾಲು
ಏನ್ ಬೇಜ ಎತ್ತಾಗ ಬಂತ್ರಿ?
ಯಪ್ಪ ಬೀರಪ್ಪ, ಒಂದಿಟ್ಟು ಕಾಲ್ಗ ನಾನು ಹೋಗಿದ್ದು ಅಗಾಟ ಅಲ್ಲಿ ಮಟ ಅಡ್ಡಾಡ್ಕೊಂತ ಹೋದ್ರ ಅಂತಂದ್ ಹೊಂಟಿದ್ ನೋಡಪ್ಪ.
ಹ್ಮ್, ಹೌದನ್ ಬೇ. ಹಂಗಂದ್ರ ನಾನು ಅಲ್ಲೇ ಮನಿ ಕಡೆ ಕೆಲಸ ಇತ್ತ, ಅದಕ್ಕೆ ಬರ ಅಂತಿದ್ದೆ.
ನಮ್ಮನಿ ಬರಾಕತ್ತಿದ್ಯಪ್ಪ?
ಹ್ಞೂ ಬೇ.
ಏನಯ್ಯಪ್ಪ ಅಂತ ಕೆಲಸ ಬೀರಪ್ಪ?
ಅಂದ್ರ ಮೊನ್ನೆ ಕಮ್ತಾ ಮಾಡೋಂಗ ನಿಮ್ ಹುಡುಗಿ ಕೊಟ್ಟಿದ್ರಲ್ಲ, ಅದಕ್ಕ ನಮ್ ಕಡೆ ಒಂದ್ ವರ ಇತ್ತ.
ಹಾ, ಕೊಟ್ಟಿವಿ. ಹಾ ಹಾ ಹಾ
ಅದಕ್ಕ 20 ಎಕರೆ ಹೊಲ ಐತಿ, 3 ಮಂದಿ ಅಕ್ಕ ತಂಗಿಯರ್ ಅದಾರ, ಹುಡುಗನ್ ಚಲೋ ಅದಾನ, ಅದಕ್ಕೆ ಕೇಳಿದ್ರ ಆತಂತೆ ಬರ ಅಂತಿದ್ದೆ.
ಬುದ್ಧಿ ಎಲ್ಲಿಟ್ಟೆ ಬೀರಪ್ಪ? ಹುಡುಗಿನ ಬೆಂಗಳೂರು ಇಟ್ಟು ಸಾಲಿ ಕಲ್ಸೇನಪ್ಪ, ಕಂಡಾಬಿಟ್ಟು ರೊಕ್ಕ ಹಾಕಿ ಕಮ್ತ ಮಾಡಕ್ ಕೊಡ ಅಂತೀಯಲ್ಲ, ಬುದ್ಧಿ ಎಲ್ತಾಗಿಟ್ಟೆ? ಕೊಡದಲ್ಪ ನಾ ಹುಡುಗಿನ ಹೋಗ ಶಾನೆ ಅದಾನ ಹೇಳಕ್ಕ ಬಂದಾನ. ಎಲ್ಲೆಲ್ಲಿ ಜೋಡ್ ಅಕ್ಕ ನಿಂತ ಮುಳುಗುಳ ನಮ್ ಭೇಟಿ ಆಗುದು. ಆ ಬಂದಾನ ಕೇಳಾಕ ಗೊತ್ತಾಗತ್ತಾನ ಎಲ್ಲಿ ನಿಮ್ಗ? ನಾ ಇಟ್ಟು ಕೊಟ್ಟು ಸಾಲಿ ಕಲ್ಸಿನ ಬಂದ ಬಟ್ಟ ಕೇಳಾಕ ನಿನ್ ಮಗಳು ಕೊಡ ಕಮ್ಮತ್ತಾವ ಅಂತೇಳಿ. ನಾ ಯಾಕೆ ಕೊಡಕ್ ಹೋಲಿ? ನನ್ಗೇನ್ ಇದು ಇಲ್ಲನ? ಇಟ್ಕೊಂಡ ಸಾಲಿ ಕಲಿಸಿ ಮಗಳನ್ನ ಅಂತ ಮಾತಾಡ್ತಾರ. ಎಲ್ಲೇ ನಿಂತ ಜೊತೆಗಿದ್ವ ನೀವು? ವಾ, ಎಲ್ಲೆಲ್ಲಿ ಜೊತೆ ಹಾಕೋ ಏನಾರ ಹೇಳ್ಕೊಂತ. ವಾ. ಕಾಲ ವೈಶಾಲಿ.
ಹೋ ಮಮ್ಮಿ.
ಬಾರ್ವಾ ಇಲ್ಲಿ ನೀರ್ ತಂಬಾಕ.
ಹಾ, ಬಂದೆ ಮಮ್ಮಿ.
ಬಾ ಲಘು ಬಾರ್ವಾ.
ಏನಾಯ್ತು ಮಮ್ಮಿ?
ಸ್ವಲ್ಪ ನೀರ್ ತರ್ಬೇಕಿಲ್ಲವ.
ಹಾ, ತಗೊಂಬರ್ತೀನಿ.
ಹಾ, ಬಂದೇನವ?
ಹಾ ಮಮ್ಮಿ.
ತಂಬಾರ, ಎಷ್ಟೊತ್ ಮಾಡ್ತಿ?
ತಗೋ.
ಏನ್ ಮಾಡಕತ್ತಿದ್ದಿ?
ಸ್ವಲ್ಪ ಲೇಟ್ ಆಯ್ತು ತರಕ್ಕೆ.
ಏನ್ ನೋಡ ಇವ ಅದು ತೆಳಗಿನ ಮನಿ ಬೀರಪ್ಪ ಏನ್ ಅಂದ್ರೆ ಸ್ವಾದ ಸೊನ್ನೆ ಐತಿನಿ ಇಲ್ಲ ಅವಂಗ. ಎಲ್ಲೆಲ್ಲಿಂದ ಜೊತೆಗಿದ್ವೇನ? ಅಲ್ಲ, ಕಮ್ತ ಮಾಡೋ ಕೊಡು ಅಂತ ನೋಡಿ ನೀನ್ ಹೆಂಗಿದ್ದಾನವ?
ಅಯ್ಯೋ ಬಿಡು ಮಮ್ಮಿ, ತಲೆ ಕೆಡ್ಸ್ಕೊಬೇಡ. ಮೊನ್ನೆ ಕಲ್ಮೇಶ್ ಅಣ್ಣ ಹೇಳಿದಾರಲ್ಲ ಜಾಬ್ ಮಾಡೋನ್ ತರ್ತೀನಿ ಅಂತ, ನೀ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ಮಮ್ಮಿ.
ಹೇಳ್ಯಾನ ನಾವ್ ಕಲ್ಮೇಸಿ ನೌಕರಿದಾರ ಅದಾರ ಅಂತೇಳಿ. ಇದು ನೋಡು ಎಲ್ಲಿಂದ ಜೋಡಾಗಿತ್ತ ಪತ್ರೋಳಿ. ಏ ಕಮ್ತ ಮಾಡೋ, 20 ಎಕರೆ ಹೊಲ ಐತಿ, 3 ಮಂದಿ ಹೆಣ್ಮಕ್ಳ ಕೊಡು ನಿನ್ ಮಗಳಂತ ಬಂದ. ನಾ ಯಾಕೆ ಕೊಡ್ಲಿ ನನ್ನ ಬಂಗಾರ ಗಿನಿನ? ನುಷ್ಟಕೊಂಡ ಸಾಲಿ ಕಲಿಸಿ ಬಂದಾನ. ಎಲ್ಲಿಂದ ಬಂದಿದ್ವ ಏನ?
ಬಿಡು ಮಮ್ಮಿ, ತಲೆ ಕೆಡ್ಸ್ಕೊಬೇಡ, ನೀರ್ ಕುಡಿ.
ಏನ್ ಶೆಕಿ ಐತಿವ ಇವ.
ಆಕಾಶರ ಮನಿಗೆ ಹೋಗಿಲ್ಲ, ಬಾಳ ಮನ್ಯಾಗ ಅದಾನ ಏನ್ ಮಾಡ್ಯಾನ ನೋಡಿದ್ರತ. ಅಯ್ಯೋ, ಕಾರ್ ಐತಿ ಇಲ್ಲೇ ಇರ್ಬೋದು ಒಳಗೆ, ನೋಡಂತ. ಏನ್ ಅದಾನ ಇಲ್ಲಪ್ಪ ಒಳಗೆ ಇವ. ಆಕಾಶ, ಆಕಾಶ, ಆಕಾಶ.
ಬಾರೋ ಕಲ್ಮೇಶ, ಏನ್ ದೂರ ಬಂದಿಲ್ಲ, ಬಾ ಕುಂದ್ರ ಬಾ.
ಏನ್ ಪೌಟ ಹಂಗ ಕೆಲ್ಸ ಇತ್ತ ಈಗಿದ್ದೇನೆ.
ಹಾ.
ಏನಿಲ್ಲ ಆಕಾಶ, ನೀನು ತಲಾಟೆ ಇದೆ ಒಟ್ಟ ನಮ್ದು ಹೊಲದ ವಿಸ್ತೀರ್ಣ ಒಟ್ಟು ಜೀರೋ ಆಗಿತ್ತ, ಅದನ್ನ ಒಟ್ಟು ಹೆಂಗಾರ ಮಾಡಿ ಸರಿ ಮಾಡಿಸ್ಕೊಡುವಪ್ಪ.
ಅದೇನ್ ದೊಡ್ಡ ವಿಷಯ ಬಿಡ, ಒಂದ್ ಅರ್ಜಿ ಬರಿತೇನೆ, ಒಂದ್ ಸಹಿ ಮಾಡಿ ಕೊಡ, ನಾ ಎಲ್ಲ ಸರಿ ಮಾಡ್ತೀನಿ.
ಹಾ. ನೋಡಪ್ಪ, ಪುಣ್ಯ ಬರ್ತೈತಿ, ಒಟ್ಟು ಮಾಡಿ ಕೊಡೋದನ್ನ.
ಆಯ್ತಾಯ್ತು, ಮಾಡೋಣ.
ಹಾ.
ಮತ್ತೇನ ಮದ್ವಿದ ಏನ್ರ ವಿಚಾರ ಮಾಡೀನ?
ಏನ್ ಬಿಡೋ, ನಮ್ ತಕ್ಕ ಕರ್ನೆ ಸುಬಾಲು ಮರ, ಹಿಂಗಾಗಿ ನಾವು ವೇಟ್ ಮಾಡಾಕತ್ತೀವಿ.
ಅಲ್ಲಿ ಒಬ್ರು ನನ್ನ ಪರಿಚಯ ಇರೋ ಕನ್ಯೆ ಇತ್ತ, ಅವ್ರ ಗೂಟ್ ಮಾತಾಡಿದ್ದೆ, ನಿನ್ ಬಗ್ಗೆ ಎಲ್ಲ ಹೇಳೇನಿ. ನೀ ಹೋಗಿ ಬರೋಣಂದ್ರ ನಾಳೆ ಹೋಗಿ ಬಂದ್ಬಿಡುನು.
ಆಯ್ತು, ಹೋಗುಣಂತ.
ಹಾ.
ನಾನು ಒಂದ್ ಸ್ವಲ್ಪ ಡ್ಯೂಟಿ ಟೈಮ್ ಆಕೈತಿ.
ಹಾ.
ಬರ್ತೇನೆ ನಾನು.
ಆಯ್ತು ಹಂಗಾರ, ನಾನು ಬರ್ತೇನೆ.
ಆಯ್ತಾಯ್ತು. ಹಲೋ.
ಹಲೋ, ಏನ್ ಮಾಡತ್ತೆ ಅಗಸೆ?
ಹಾ, ಹೇಳುವ ನಿಮಿಷ.
ಅದ ಮನ್ನಿದ್ ಹೇಳಿದ್ನಲ್ಲಪ್ಪ, ಅದ ಹುಡುಗಿ ನೋಡಕ್ ಹೋಗೋಣಂತಂದ.
ಹಾ.
ಅವ್ರೆಲ್ಲಾ ಮಾತಾಡ್ಕೊಂಡ್ ಬಂದಿದ್ದೆ.
ಹಾ.
ಹೋಗಿ ಬರೋಣ ನಾಳೆ ಬಾ ಅಂತಾರ, ಹೋಗೋಣ.
ಹಾ, ಆಯ್ತು, ನಾಳೆ ಹೋಗೋಣ.
ಹಾ?
ಹಾ, ನಾಳೆ ಹೋಗೋಣ.
ಆಯ್ತಾಯ್ತು. ಏನ್ ಟೈಮ್ ಆತ, ಆಕಾಶ್ ಇನ್ನೂ ರೆಡಿ ಏನಿಲ್ಲಪ್ಪ ಇವ. ಆಕಾಶ ರೆಡಿ ಇಲ್ಲ ಇನ್ನು?
ಏ, ರೆಡಿ ಅದ ಬಾರೋ ಮರ, ನಿಂದಾರನೆ.
ಬಾರೋಪ, ಟೈಮ್ ಆಗೈತಿ, ಲೋಕ್ ಹೋಗೋಣ ಬಾ.
ಆಯ್ತು, ಹೋಗಿ.
ಬಾ ಬಾ. ಬಾರೋಪ ಆಕಾಶ, ಲೋಕ್ ಜಲ್ದಿ ಟೈಮ್ ಆಗೈತಿ, ಬಾ ಬಾ.
ನಡಿ ನಡಿ.
ಬಡಣ ಬಾ. ಮಳಿ ಬರೋ ಟೈಮ್ ಆತ. ಏನಪ್ಪ ಆಕಾಶ, ಫುಲ್ ಟಾಪ್ ಆಗಿಬಿಟ್ಟಿ ಬಿಡ.
ಏ, ಹಂಗೇನಿಲ್ಲಪ್ಪ, ನಾ ಡೈಲಿ ಹೆಂಗ ಇರ್ತೇನೆ ಯಾವಾಗ.
ಏನ್ ಹುಡುಗಿ ನೋಡುವ ಖುಷಿಗೆ ಫುಲ್ ಟಾಪ್ ಆಗ್ಬಿಟ್ಟಿನ?
ಹಂಗೇನಿಲ್ಲ, ಹುಡುಗಿ ಪಡಿಗೆ ಅಂತ ಏನಿಲ್ಲ, ನಾ ಡೈಲಿ ಹಿಂಗ ಇರ್ತೇನೆ.
ಹಾ, ಇರ್ಲಿ ಇರ್ಲಿ, ಹುರುಪ್ ಇರ್ತೈತಿ. ಹಾ? ಹಂಗಾರ ಡೈಲಿ ಇರೋಂಗ ಇರ್ತಿ ಹಂಗಾರ?
ಹಾ, ಡೈಲಿ ಇರೋಂಗ ಇರ್ತೇನೆ ಬಿಡ.
ಏನ್ ಹುಡುಗಿ ಮಸ್ತ್ ವರ ಐತ ನಿನಗ, ಆಕಿಗೆ ಭಾರಿ ಜೋಡಿ ಐತಿ.
ನೋಡೋಣ ನೋಡೋಣ, ಈಗ ಹೋಗ್ತಾನ, ಅಲ್ಲೇ ಹೊಂಟೇವಲ್ಲ.
ಮಸ್ತ್ ಐತಿ. ಏನ್ ಅವ್ರವಾಗು ಬಾಳ ಹೇಳೇನಿ, ಇಲ್ಲೇ ಬಾಳ ದೂರ ಇಲ್ಲ ಮನಿ, ಇಲ್ಲೇ ಬಂದ ಬಿಡ್ತೈತಿ, ಇನ್ನೇನ್ ದೂರ ಇಲ್ಲ. ಬರೋ ಆಕಾಶ. ನೋಡಪ್ಪ ಆಕಾಶ, ಇದ ಮನಿ ಹುಡುಗಿದ.
ಹಾ, ಭಾರಿ ಐತಿಲ್ಲ ಮನಿ.
ಜಯಮ್ಮ, ಏನ್ ಮಾಡ್ತಿದ್ದೆ?
ಬರಕಲ್ ಮೇಸಿ, ಬರ್ರಿ ಅಪ್ಪ, ಬರ್ರಿ. ಈಗ ಬಂದ್ರೆ ಬರ್ರಿ, ಕುಂದ್ ಬರ್ರಿ. ಹ್ಞೂ, ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಆರಾಮದಿರಿ?
ಆರಾಮ್ ನೋಡ್ರಿ, ನೀವ್ರಿ?
ನಾವು ಆರಾಮದೇ ನೋಡ್ರಿ. ಮಳಿ ರೀ ಅತ್ತಾಗ ಕಲ್ಮೇಶ?
ಹಾ, ಇಲ್ಲ. ನಿಮ್ ಕಡೆ?
ನಮ್ ಕಡೆನೂ ಹಂಗ ಚಲೋ ಐತ್ಪ, ಒಂದಿನ ಬರೋದು ಒಂದಿನ ಇಲ್ಲ, ಹಂಗ ಕೂಡ ಐತಿ. ಆರಾಮದಾರ ಹೆಂಗಾರ ಮನ್ಯಾಗ ಎಲ್ಲಾರು?
ಎಲ್ಲಾರು ಆರಾಮದಾರ ಬೇ.
ಚಲೋ ಆತ್ರಿ.
ಕುಂದ್ರ.
ಹಾ. ರಾಜು, ಏ ರಾಜು, ನೀರ್ ತಂಬಾರಪ್ಪ ಇಲ್ಲಿ, ತಂಬಾಪ. ಕೊಡಲಿ ಕಲ್ಮೇಶರಿ, ನೀರ್ ಕೊಡ್ರಿ.
ನೀವೆಷ್ಟ ತಗೊಂಡೆ ಸಾಲಿಗೆ?
ಇವ್ನು ಹೊಕ್ಕನ್ಪ ಸಾಲಿಗೆ ಕಲ್ಮೇಶ.
ಹಾ.
ಹ್ಮ್ ಹ್ಮ್.
ದೂರ ನೋಡ್ದೆ.
ಹೌದಾ? ಹಾ, ಆಯ್ತ್.
ಮಗಳದೆ?
ಅದ ಒಳಗದ.
ಜಯಮ್ಮ, ಹಂಗಾರ ಮಗಳ್ ಒಂದಿಟ್ಟು ಕರ್ಕೊಂಬಂದ್ ಬಿಡುತ್ತೆ.
ಆಯ್ತಪ್ಪ ಕಲ್ಮೇಶ, ಕರ್ಕೊಂಡ್ ಬರ್ತೀನಿ.
ಆಯ್ತ್.
ಆಯ್ತ್ ತಡಿ, ಬಂದ ಬಿಡ್ತೀನಿ, ಕರ್ಕೊಂಡ್ ನಾನ ಕರ್ಕೊಂಡ್ ಬರ್ತೀನಿ ತಡಿ.
ಆಯ್ತ್ ಆಯ್ತು.
ಬಾ ಸಾವಕಾಶ ಬಾರವ, ಸಾವಕಾಶ ತಗೊಂಡು ಹ್ಮ್ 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 ಆಯ್ತು, ಒಳಗು ಕೊಡ್ರಿ, ಚಾ ಕೊಡ್ರಿ.
ಹಾ ರೀ.
ಮತ್ ಮಳಿ ಕಲ್ಮೇಶ ಊರ್ ಕಡೆ?
ಮಳೆ ಆಗಿಲ್ ಬೇ ಜಯಮ್ಮ.
ಹೌದಾ?
ನಿಮ್ ಕಡೆ?
ಏ ಹಂಗ.
ಏನ್ ಹೊಲ್ದಾಗ ನಮ್ಮ ಕೆಲಸ ನಡ್ದಾವ.
ಹೌದೌದೌದು.
ನಿಮ್ಮ ಒಂದಿಟ್ಟ ಹುಡುಗಿ ಕರ್ಸ್ರಿ, ಮಾತಾಡ್ಸ್ತೇವೆ.
ಮಗಳ ಕರ್ಸ್ಲ್ಯಾಪ? ಮಗಳ ವೈಶಾಲಿ, ವೈಶಾಲಿ ಬಾರ್ ವೈಲೇಟ ಬಂತು. ಇಲ್ಲಿ ಬಾ, ಇಲ್ಲಿ ಕುಂದ್ರು ಸಾವ್ಕಾಶ.
ಏನೋ ಹೆಸರು?
ವೈಶಾಲಿ ರೀ.
ಖಾಲಿ ಎಷ್ಟ್ ಕಟ್ತೀವಿ?
MA.
ಎಮ್ಮೆ?
MA ಅಲ್ರಿ, ಮಾಸ್ಟರ್ ಪಾಸ್.
ಹೌದು, ನಿಮ್ಗೆ ಗೊತ್ತಾಗೋದು. ಆಯ್ತು ಹೋಗೋಣ, ನಿಮ್ಮ ವಾರ ಮಾತಾಡ್ತೀನಿ.
ಹೋಗು ಸಾವ್ಕಾಶ. ಎಮ್ಮೆ ಕಲ್ತಾಳ ಯಪ್ಪ ಕಲ್ಮೇಶ. ಬೆಂಗಳೂರಾಗಿದ್ದು ಕಲ್ತೀನಿ ನಾನು.
ಏನ್ ಪ್ರಕಾಶ್, ಹುಡುಗಿ ಮನುಷ್ಯ ಬರ್ಲ?
ಹಾ, ಮನ್ಸಿಗೆ ಬಂದ.
ಏನ್ ಜಯಮ್ಮ, ಹುಡುಗಿ ಮನುಷ್ಯ ಬಂದ?
ಅಂತ.
ಏನ್ ಪ್ರಕಾಶ್, ವರದಕ್ಷಿಣೆ ಏನ್?
2 ಲಕ್ಷ ರೂಪಾಯಿ ಒಂದ್ 5 ತೊಲಿ ಬಂಗಾರ ಕೇಳ.
ಹೌದಾ? ಹಿಂಗಂತ ನೋಡ್ಬೆ.
ಏನ್ ಕಲ್ಮೇಶ?
2 ಲಕ್ಷ ರೂಪಾಯಿ 5 ತೊಲಿ ಬಂಗಾರ.
ಏನ್ ಕಲ್ಮೇಶ, ಇದೇನಯ್ಯಪ್ಪ?
ಯಾಕೆ ಬೇ?
ಇದು ಹೆಂಗ ಅವ್ರ ಬಗೆಹರಿದಿಲ್ಪ ಯಪ್ಪ, ನನಗೂ ಗೊತ್ತಾಗೋದಿಲ್ಲ ಕಲ್ಮೇಶ. ನಮ್ಮ ಮನ್ಯಾಗ ಆಗ ಹೋಗಳು ಎಲ್ಲ ನಮ್ ಗುರುಗೌಡ್ರು ನೋಡ್ಕೊಂತಾರ.
ಹಾ ಬೇ.
ಅವ್ರನ್ನ ಕೇಳಿ ನಾ ಮುಂದುವರಿತೀನಿ ನೋಡ್ಪ ಇದ್ರ.
ಆಯ್ತ್ ಆಯ್ತ್.
ಹೆಂಗ ಒಂದ್ ಮಾತು ಕರೆಸ್ತೀನಿ ನಾ ಈಗ ಅವ್ರನ್ನ. ಅವ್ರ ಏನ್ ಹೇಳ್ತಾರ ಅದ. ಯಾಕ ನಮ್ಮ ಮನ್ಯಾಗ ಆಗೋದು ಹೋಗುದೆಲ್ಲ ನಮ್ ನಿಂತ ಮಾಡೋ ನಮ್ ಗುರುಗೌಡ್ರ.
ಒಬ್ರು ಹಿರಿಯರ್ ಇರ್ಬೇಕು ತಗೋ.
ಹೌದೌದ್, ಅವ್ರ ಕೇಳಾರ್ದ ನಾ ಯಾವ ಕೆಲ್ಸನೂ ಮಾಡೋದಿಲ್ಲ. ನಮ್ ಗುರುಗೌಡ್ರಿಗೆ ಫೋನ್ ಹಚ್ತೀನಿ. ಅವ್ರ ಬಂದ್ರ ಮುಂದ್ ಮಾತಾಡ್ತಾರ, ಅವ್ರ ಕುಟ ಮಾತಾಡ್ತಾರ.
ಆಯ್ತ್ ಆಯ್ತ್.
ಆ ಕಲ್ಮೇಶ.
ಕರ್ಸ್ಬೇಕು ಕರ್ಸ್.
ಆಯ್ತು, ಫೋನ್ ಹಚ್ಚೇ ಬಿಡ್ತೀನಿ ಈಗ ಅವ್ರಿಗೆ.
ಆಯ್ತ್.
ಯಪ್ಪ ಕಲ್ಮೇಶ, ಫೋನು ಕಾಣುವಲ್ಲಿ ಎಲ್ಲಿ? ನನ್ ಮಗನ್ ಕಡೆ ಇದೆ, ಒಳಗದನವ. ಏ ರಾಜು, ರಾಜು, ಬಾಪ ಇಲ್ಲೇಟ. ಏನಪ್ಪ ಹಿಂಗ್ಯಾಕ? ಹಾ, ಬಟ್ ಗುರುನ್ಗೌಡ್ರ ಕರ್ಕೊಂಬ ಇಲ್ಲಿ, ಕಲ್ಮೇಶನ್ ಜೊತೆ ಮಾತಾಡ್ದೈತಿ. ಲಗುನ ಕರ್ಕೊಂಬ ಯಪ್ಪ, ಹಂಗ ಮಾಡಬೇಡ. ತಡಿ ಕಲ್ಮೇಶ, ಒಂದ್ ಎರಡ ನಿಮಿಷ ಹೋದನ ಕರ್ಕೊಂಡ್ ಬರ್ತಾನ, ಬಾತ್ ಮಾಡೋದನ್ನ ಇಲ್ಲ.
ಕರ್ಕೊಂಬರ್ಲಿ ತಗೋ.
ಎರಡ ನಿಮಿಷ ಬಂದ ಇಲ್ಲೇ ಇರ್ತಾರ ಗೌಡ್ರು.
ದೂರ ಇಲ್ಲ ಬೇ ಮನಿ?
ದೂರ ಇಲ್ಲ, ಇಲ್ಲೇ ಐತಿ.
ಚಲೋ ಆತ್ ಬಿಡ್ರಿ.
ಕರ್ಕೊಂಡ್ ಹೋಣ, ಬಂದ ಬಿಡ್ತಾನ ಈಗ.
ಆದಷ್ಟು ಲಗ್ ಬಂದ್ರ ಚಲೋ ಬೇ, ಮಳಿ ಎಲ್ಲ.
ಅದ ಅದ.
ಹೋಗ್ಬೇಕು ನಾವು.
ಬಂದ ಬಿಡ್ತ ಎರಡ ನಿಮಿಷನಾಗ.
ಆಯ್ತ್ ಆಯ್ತ್ ಆಯ್ತ್.
ಮೇಸ್ತ್ರಿಯವ್ರ, ಇದೊಟ್ಟ ಬರೋಬ್ಬರಿ ಬರ್ಬೇಕ್ ನೋಡ್ಪ ಇದ. ಹಾ.
ನಮ್ಮ ಅವ್ವ ಕರ್ಯಾಕತ್ತಾಳ, ಬರ್ಬೇಕಂತ.
ಹೌದಾ? ಯಾಕೋ?
ಎದಕ್ ನಾವಿ ಗೊತ್ತಿಲ್ಲ, ಅವತ್ ಬರ್ಬೇಕಂತ.
ಹೌದಪ್ಪ, ನಡಿ ಹಂಗಾರ ಹೋಗು ನಡಿ.
ಬರ್ರಿ. ಕರ್ಕೊಬಂದ್ ನೋಡ ಗೌಡ್ರನ್ನ.
ಬರ್ರಿ ಗೌಡ್ರ, ಬರ್ರಿ ಬರ್ರಿ, ಕುಂದ್ರ ಬರ್ರಿ ಗೌಡ್ರ, ಕುಂದ್ರಿ ಗೌಡ್ರ.
ಇವ್ರ ನೋಡ್ರಿ ಸರ್, ನಮ್ಮ ಗುರು.
ಆರಾಮದಿರಿ?
ನಮಸ್ಕಾರ ರೀ. ಹಾ, ಆರಾಮದೇಪ್ಪ.
ಹಾ, ಆರಾಮ್ರಿ.
ನೀವ್ ಆರಾಮದಿರ?
ಆರಾಮ್ರಿ.
ಕಲ್ಮೇಶ್ ಅಂತ ಹೇಳಿ ನೋಡ, ವೈದ್ಯ ಮಾಡಕ್ ಬಂದ್ ಹುಡುಗರು.
ನಮಸ್ಕಾರ.
ಕರ್ಕೊಂಡ್ ಬಂದಾಕ. ಮತ್ ಏನ್ರಿ ಗೌಡ್ರ, 2 ಲಕ್ಷ ರೂಪಾಯಿ ಐತಿ ಬಂಗಾರ ಹಾಕತ್ತಾರ. ಮತ್ ನಮ್ ಮನೆಗ್ ಏನಾರ ಇದ್ರ ಆಗೋದು ನೀವ ಮಾತಾಡೋರು.
ಹೌದು.
ನಿಮ್ನ ಹೊರಸ್ಬೇಕಂತ ನಾ ಯಾವ ಹಾರ ಮಾಡೋದು ಗೌಡ್ರ, ಏನ್ ಮಾತಾಡ್ಬೇಕು ಕಡಿಮೆ ನೀವ ಮಾತಾಡ.
ಹೌದ್ರಿ.
ಮಾತಾಡ.
ಹಂಗಲ್ರಿ, ನಮ್ಮ ಭಾರತದ ಸಂವಿಧಾನದೊಳಗ 1961ರೊಳಗ ಡಾಕ್ಟರ್ BR Ambedkar ಅವರು ಬರ್ದಿಟ್ಟಾರ.
ಹೇಳ್ರಿ. ಹಾ ರೀ.
ಸೆಕ್ಷನ್ 304, ಸೆಕ್ಷನ್ 498A ಪ್ರಕಾರ ವರದಕ್ಷಿಣೆ ತಗೊಳ್ಳೋದು ಕಾನೂನು ಬಾಹಿರ ಐತಿ. ಅಂತದ್ ಕುತ್ಕೊಂಡು ನೀವು ವರದಕ್ಷಿಣೆ ಕೇಳ್ತಿರಲ್ರಿ, ಇದು ನೀವು ಎಜುಕೇಟೆಡ್ ಆಗಿ ನೀವು ಕೇಳೋದು ತಪ್ಪಾಕೈತಿ.
ಅಲ್ರಿ ಗೌಡ್ರ, ನೀವ್ ಹೇಳೋದು ಕರೆಕ್ಟ್. ಈಗ ಏನ್ ಸಂಪ್ರದಾಯದ ಪ್ರಕಾರ ಏನ್ ಕೊಡೋದು ತಗೊಳ್ಳೋದು ಐತಲ್ಲ, ಅದನ್ನ ನಾವ್ ಅಷ್ಟ್ ಕೇಳಿದಿರಿ. ಅದು ನಿಮ್ಗೆ ಏನ್ ನಿಗ್ತೈತಿ ಅದನ್ನ ಕೊಡ್ರಿ ಅಷ್ಟೇ ನಾವ್ ಹೇಳೋದು.
ನೋಡ್ರುವ, ಹಿಂಗಂತಾರ ಅವ್ರು.
ಆತ್ರಿ ಗೌಡ್ರ, ನಿಮಗೂ ಒಟ್ಟಾಗ ಕೊಡ್ತೀನಿ, ಹೆಚ್ಚಿಗೆ ಅಂತ ಆಗೋದಿಲ್ರಿ ಗೌಡ್ರ. ನೀವು ಮಾತಾಡ್ರಿ, ನೀವು ಅನ್ನೋದು ಆಟಗಳು ಇದು ಮಾಡಕ್ ಬರ್ತೈತೆ ನಾವು ಒಬ್ರಿಗೆ. ಅರ ಅತಿ ಹೆಚ್ಚು ಇಷ್ಟು ಕೊಡಂದ್ರ ಆಗುದಿಲ್ಲ. ಯಾಕಂದ್ರ ನಾ ಇಷ್ಟು ರೊಕ್ಕ ಹಾಕಿ ಬೆಂಗಳೂರಾಗ ಇಟ್ಟು ಸಾಲಿ ಕಲ್ತೀನಿ, ನಿಮ್ಗೆ ಗೊತ್ತಿದ್ ಮಾತಾ ಗೌಡ್ರ. ಹಾ, ಕನ್ನಡ ಸಾಲಿ ಕಲ್ತೀನಿ. ಮತ್ತೆ ಈಗ ನಮ್ಮ ಕಡೆಯಿಂದ ಹೋಗುದಿಲ್ಲ, ಅದು ಎಲ್ಲ ಮಾತಾಡ್ರಿ.
ಆಯ್ತ, ಹಂಗಾರ ನಡಿವ, ಹೋಗೋಣ ಒಳಗೊಟ್ಟ ಮಾತಾಡೋದೈತಿ.
ಆಯ್ತು, ಸರಿ ಗೌಡ್ರ.
ನೋಡುವ, ಅವ್ರ ಹಿಂಗಂತಾರ, ಮತ್ ನಿಂದ ಏನೈತಿ ವಿಚಾರ?
ಗೌಡ್ರ ನೋಡ್ರಿ, ನಾನಂತೂ ದುಡ್ಕೊಂಡ್ ತಿನ್ನಕ್ಕೆ ಸಣ್ಣ ಮಗನ್ ಇಟ್ಕೊಂಡು ನಮ್ಮ ಮನೆಗೆ ಯಾರು ದುಡಿಯೋರಿಲ್ರಿ ಗೌಡ್ರ, ನಿಮ್ಗ್ ಗೊತ್ತಿದ್ ಮಾತೈತಿ. ನನ್ನ ಕಡೆ ಅಂತ ನೋಡ್ರಿ ಗೌಡ್ರ, 50,000 ರೂಪಾಯಿ 2 ತೊಲಿ ಬಂಗಾರ ಕೊಡಬಲ್ಲೆ ನಾನು. ಅದಕ್ಕೆ ಹೆಚ್ಚಿಗೆ ಅಂತ ನಾನು ನಿಗೋದಿಲ್ರಿ ಗೌಡ್ರ. ಮತ್ತೆ ಇದ್ದಿದ್ದ ಹೇಳ್ತೇನೆ, ಆಗೋದಿಲ್ರಿ ನಮ್ಗ.
ಆಯ್ತ್ ತಡಿವ, ಹಂಗಾರ ಅವ್ರ ನೋಟ್ ವಿಚಾರ ಮಾಡಿ ಕೇಳಿ ಹೇಳ್ತಾನ ನೋಡು ಏನಂತಾರ.
ನೋಡ್ರಿ ಗೌಡ್ರ, ನೀವು ಮಾತಾಡ್ರಿ, ಏನಂತಾರ ನೋಡ್ರಿ, ನಡ್ರಿ. ನಡ್ರಿ ಗೌಡ್ರ, ನಡ್ರಿ. ಕುಂದ್ರಿ.
ನೋಡ್ರಿ, ಅವರು ಬಡತನ ಫ್ಯಾಮಿಲಿ, ಹುಡುಗ ಸಣ್ಣವ, ಅವ್ರ ಮನ್ಯಾಗ ದುಡಿಯೋರ್ ಯಾರು ಇಲ್ಲ.
ಹಾ ರೀ. ಹಾ ರೀ ಗೌಡ್ರ. ಹಾ ರೀ. ಹಾ ಹಾ.
ಮೊನ್ನೆ ಮೊನ್ನೆರ ಒಂದ್ ಹುಡುಗಿ ಖರ್ಚು ಮಾಡಿ ಕೊಟ್ಟಾಳ ಆಕಿ.
ಹೌದ್ರಿ.
ಅದು ರೈತ ಕೊಟ್ಟಾಳ.
ಹಾ ಹಾ.
ಅವ ಒಂದ್ ಗುಂಜಿ ಬಂಗಾರ ತಗೊಂಡಿಲ್ಲ, ವರದಕ್ಷಿಣೆ ತಗೊಂಡಿಲ್ಲ.
ಹೌನ್ರಿ. ಹ್ಮ್ ಹ್ಮ್.
ಅವಪ್ಪ ಮಣ್ಣಿನ ಮಗ.
ಹ್ಮ್.
ಇನ್ನು ಇದ್ದಾರಾದ್ರ ಕೇಳ್ಬೋದಿತ್ತ. ನೀವು ಕೇಳಿದ್ರಿ 5 ತೊಲಿ ಬಂಗಾರ 2 ಲಕ್ಷ ರೂಪಾಯಿ.
ಹೌದ್ರಿ ಗೌಡ್ರ.
ನೋಡಪ್ಪ, ಆಕಿಗ್ ನೀವು ಹೇಳ್ತಾನೆ,
ಹ್ಞೂನ್ರಿ, ಹೇಳ್ರಿ.
2 ತೊಲಿ ಬಂಗಾರ 50,000 ರೂಪಾಯಿ ಕೊಡ್ತಾಳ, ಮದ್ವಿ ಮಾಡ್ಬಿಡೋಣಂತ.
ಹಾ ರೀ ಗೌಡ್ರ. ಹ್ಞೂನ್ರಿ.
ಏನಂತೀರಿ ಇದಕ್ಕ?
ನಮ್ಮ ಹುಡುಗನ ಒಂದ್ ಮಾತ್ ಕೇಳ್ತೇನ್ರಿ ಗೌಡ್ರ.
ಕೇಳ್ರಲ್ಲ.
ಆಕಾಶ, ಅವ್ರು 2 ತೊಲಿ ಬಂಗಾರ 50,000 ಕೊಡ್ತಾನೆ ಅಂತಾರ, ಹೆಂಗ್ ಮಾಡೋದು?
ಆತ್ ತಗೋರಪ್ಪ, ಒಟ್ಟ ಕೊಡ್ಲಿ, ಹುರಿ ಮೆಣಸಿನ್ಕಾಯಿ ಮಾಡ್ಕೊಂತ.
ಆಯ್ತ್ ತೋರಿ ಗೌಡ್ರ.
ಜಯಮ್ಮ, ಅವ್ರಿಗೂ ಮನ್ಸಿಗೆ ಬಂದಂಗ ಆಗೈತಿ, ಅವರು ಹ್ಞೂ ಅನ್ನತ್ತಾರ.
ಹೌದ್ರಿ.
ಮತ್ತ ಮದ್ವಿ ಒಂದ್ ಹೆಂಗ ಯಾವಾಗ ಇಟ್ಕೋನ?
ನೋಡ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಮಾಡ್ಬಿಡ್ರಿ.
ಭಾಳ ದಿನ ಹೋಗುದ್ ಬೇಡ. ಮಾಡ್ಬಿಡ್ರಿ ಹಂಗಾರ ಅವ್ರ ನೆನಪು ಬಂದ.
ಹ್ಮ್.
ನೀವ್ ಹೇಳಿದ ಮಾತಿಗೆ ಒಪ್ಕೊಂಡ್ರ ಮತ್ತೇನೈತ್ರಿ ಗೌಡ್ರ? ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಗೌಡ್ರ.
ಹಾ, ಹಿಂಗಂತಾರ ನೋಡ್ರಿ ಅವ್ರ.
ಆಯ್ತು ತೋರಿ ಕೊಡ್ರ ಬೇಷಾತ. ಆಕಾಶ ಅವರು ಹಿಂಗಂತಾರ ನೋಡ. ಸನ್ನಿಧರಾಗ ಇಟ್ಕೊಂಡ್ಬಿಡು ತೋರಿ. ಆಯ್ತು ತೋರಿ ಕೊಡ್ರಿ.
ಹಂಗಂತೀರ?
ಹ್ಞೂನ್ರಿ. ಆಯ್ತು ತೋರಿ ಕೊಡ್ರಿ ಹಂಗಾರ ಬರ್ತೇವ್ ನಾವು, ಮಳಿ ಬರೋ ಟೈಮ್ ಆಗೈತಿ, ನಾವು ಹೋಗಿರ್ತೇವೆ.
ಬರ್ತೀರಪ್ಪ ಹಂಗಾರ?
ಹ್ಞೂನ್ರಿ. ಫೋನ್ ಹಚ್ತಾನ ತೋರಿ. ನಮಸ್ಕಾರ ರೀ, ಬರ್ತಾನ ಜಯಮ್ಮ. ಹಾ ರೀ, ಹಾ ರೀ.
ಅಲ್ಲಿ ಬೇ ಜಯಮ್ಮ.
ಹಾ ಗೌಡ್ರ.
ಮೊನ್ನೆ ದೊಡ್ಡ ಹುಡುಗಿ ಮದ್ವಿ ಮಾಡಿದಿ.
ಹಾ ರೀ, ಮಾಡಿದ್ರಿ.
ರೈತ ಕೊಟ್ಟು ಮದ್ವಿ ಮಾಡಿದಿ.
ಮಾಡಿದ್ರಿ ಗೌಡ್ರ.
ಆ ಹುಡುಗ ಒಂದ್ ಗುಂಜಿ ಬಂಗಾರನು ಕೊಟ್ಟಿಲ್ಲ, ಒಂದ್ ರೂಪಾಯಿನೂ ಕೊಡ್ಲಿಲ್ಲ ನೀನ್. ಈಗ ನೌಕರಿದವ ಬಂದಾನಂತ ಹೇಳಿ 2 ತೊಲಿ ಬಂಗಾರ 50,000 ರೂಪಾಯಿ ಹೂ ಅಂತ ಬೇ.
ಹ್ಞೂನ್ರಿ.
ನಿಮ್ ಹೆಣ್ಮಕ್ಳ ಬುದ್ಧಿನ ಹೆಂಗನ?
ಗೌಡ್ರ ಮಗಳು ಜಗ್ ಸಾಲಿ ಕಲ್ಸೇನ್ರಿ, ನೌಕರಿ ಒಳ್ಳೆ ಸಿಕ್ಕಾನ, ಮತ್ ಈಗ ಕೊಡ್ಲಾರ್ದ ಇರ್ಬೇಕ್ರಿ ಗೌಡ್ರ, ನೀವ ಹೇಳ್ರಿ ಹಂಗಾರ.
ಏನ್ ಬೇ?
ಏಟ್ರಿ ಯಾಕಲ್ಲ ಗೌಡ್ರ, ಅಂದ್ರ ಸೇವೆ ಮಾಡಿದ್ರ ಆತಂತ ಹ್ಞೂ ಅಂದಿನ್ರಿ ಗೌಡ್ರ.
ನೌಕರಿದಾರ ಅಂದ್ರ ಹಂಗ ಕುಣಿತೀರಿವ ಹಂಗ.
ಮತ್
ಮತ್ ನಿಮ್ಮಂತಾರ ಹಿಂಗ್ ಮಾಡಿದ್ರ ಅವ್ರ ರೈತರ ಮಕ್ಳ ಎಲ್ಲಿ ಹೋಗ್ಬೇಕ?
ಗೌಡ್ರ ಹಿಂಗ್ ನಡದಿರದ ಹಿಂಗ್ ನಡ್ದತ್ತಲ್ರಿ, ಏನ್ ಮಾಡುದು ಗೌಡ್ರ?
ಬಾಳ್ ಶಾನೆ ಇದ್ರಿ ಬಿಡುವ. ನಿಮ್ ಹೆಂಗಸರ್ ಬುದ್ಧಿನ ಹೆಂಗ್ ಬಿಡ. ಅಲ್ ಬೇ, ಅವ್ ಎಷ್ಟ್ ಶ್ರೀಮಂತ ಅದಾನಂದ್ರು, ಎಷ್ಟ್ ಏನ್ ನೌಕರಿ ಐತಿ ಅಂದ್ರು, ನಿನ್ ಮಗಳಿಗೆ ಏನಾರ ಗಡಿ ಮಕ್ಳು ತಿಕ್ಕುದೆ ಅಂತ ತಪ್ಪೈತಿಲ್ ಬೇ?
ಗೌಡ್ರ ತಪ್ಪುದಿಲ್ರಿ ಗೌಡ್ರ, ಅದ್ರ ಮಗಳ ಬಂಗಾರದಂಗ ಜೋಪಾನ ಮಾಡೇನ್ರಿ ಮಗಳನ್ನ, ಅದ್ರ ಸಲುವಾಗಿ ಗೌಡ್ರ ಇಷ್ಟ ಮತ್ತ್ ಏನಿಲ್ಲ, ಮಮಕಾರ ಬಾಳ್ರಿ ಆಕಿ ಮ್ಯಾಗ ನನಗ.
ಆಯ್ತು ಹೋಗ್ಬೇ, ನೀನು ಮನಸ್ಸು ಮಾಡಿದಿ, ನಿನ್ ಮನ್ಸಿನ ತಕ್ಕ ಆಗ್ಲಿ, ದೇವ್ರ ಒಳ್ಳೇದ್ ಮಾಡ್ಲಿ, ಅವ್ರಿಗೂ ಒಳ್ಳೇದ್ ಮಾಡ್ಲಿ, ಇವ್ರಿಗೂ ಒಳ್ಳೇದ್ ಮಾಡ್ಲಿ.
ಹಾ ಗೌಡ್ರ.
ಒಂದಿನ ಚಲೋ ದಿನ ನೋಡಿ ಮದ್ವಿ ಮಾಡಿ ಮುಗಿಸ್ಬಿಡುನ.
ಅಷ್ಟ ಮಾಡೋಣ್ರಿ ಗೌಡ್ರ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಗೌಡ್ರ.
ನಾನು ಗಿಲಾವ್ ಮಾಡಾಕತ್ತೇನಿ.
ಹೌದನ್ರಿ ಗೌಡ್ರ? ಆಯ್ತ್ರಿ ಹಂಗಾರ.
ಬರ್ತಾನೆ ಒಟ್ಟ ಗೌಂಡಿ ಮುಂದ ನಿಂದ್ರಬೇಕಲ್ಲಿ.
ಆಯ್ತ್ ಆಯ್ತ್ರಿ ಗೌಡ್ರ ಹಂಗಾರ.
ನಾ ಇನ್ ಬರ್ತಾನ ತೋರ್ವ ಹಂಗಾರ.
ಹಾ ಹಾ, ಹೋಯ್ ಬರ್ರಿ. ಸ್ವಲ್ಪ ಚಾ ಕುಡ್ದಕ್ಕಿದ್ರಿ ಗೌಡ್ರ.
ಏ ಬ್ಯಾಡ್ವೆ, ಮತ್ ಬರ್ತಾನೆ.
ಒಂದ್ ಸ್ವಲ್ಪ ಕುಡ್ದವ್ರಿ ಗೌಡ್ರ.
ಬ್ಯಾಡ.
ವೈಶಾಲಿ ಬಾರ್ ಇಲ್ಲಿ ಒಂದ್ ಸ್ವಲ್ಪ ಬಾರ್ರಿ ಬಂಗಾರಿ. ಮುದ್ದಿನ ಮಗಳವ ಕುಂದ್ರಿ. ವೈಶಾಲಿ, ನನ್ನ ಮನಸ್ಸಿನ ತಕ್ಕ ಹಳೆಯ ಸಿಕ್ ನೋಡ್ ನನ್ ಮಗಳ.
ಹ್ಞೂ ಮಮ್ಮಿ, ನಂಗೂ ತುಂಬಾ ಇಷ್ಟ ಆಯ್ತು ಮಮ್ಮಿ, ತುಂಬಾ ಖುಷಿ ಆಗ್ತಿದೆ ಮಮ್ಮಿ.
ನನಗ್ ಬಾಳ ಆಸೆ ಐತ್ ಮಗಳ, ನಿನ್ ನೌಕರಿದವಾಗ ಕೊಡ್ಬೇಕು ನನ್ ಮಗಳನ್ನ. ಯಾಕ ಬಂಗಾರದಂಗ ಸಾಕಿನಿ ಮಗಳ ನಿನ್ನ. ನಾ ಎಷ್ಟು ದೊಡ್ಡ ಸಾಲಿ ಕಲ್ಸೀನಿ ಬೆಂಗಳೂರಾಗಿಟ್ಟು, ಅದಕ್ಕ ನಾನು ಬಾಳ ಸಂತೋಷ ಆಗೈತ್ ನೋಡು ನಿನಗ ಬಂಗಾರಿ.
ನಂಗೂ ತುಂಬಾ ಖುಷಿ ಆಯ್ತು mummy, thank you mummy.
ಹೌದಾ ಬಂಗಾರಿ? ನೀ ಹಿಂಗೆ ಇರ್ಬೇಕು ಬಂಗಾರಿ, ನನಗೆ ಯಾವಾಗ್ಲೂ ನಕ್ಕೋತ ಖುಷಿಯಾಗಿರ್ಬೇಕು ನನ್ ಮಗಳು. ಒಟ್ಟ ಕಣ್ಣೀರ್ ಬರ್ಸ್ಬಾರ್ದು, ನನ್ ಮಗಳು ಆರಾಮಾಗಿರ್ಬೇಕು, ನಕ್ಕೊಂತ ರಾಣಿ ತರ ಇರ್ಬೇಕು ನೋಡ್ ನನ್ ಮಗಳು.
ಹ್ಞೂ ಮಮ್ಮಿ, ರಾಣಿ ತರನೇ ಇರ್ತೀನಿ, ಅಂತ ಹುಡುಗನೇ ಸಿಕ್ಕಲ್ಲ ನಂಗೆ.
ಅಲ್ಲ? ಹಾ, ನೌಕರಿ ಗಂಡ ಸಿಕ್ಕನ ರಾಣಿ ತರನ ಇರ್ಬೇಕು ನನ್ ಮಗಳು. ನನ್ ಮಗಳು ಬಂದ್ರ ನೋಡ್ಬೇಕು ಹಂಗ ಮಂದೆಲ್ಲ ವಾ ಅಂತ ನೋಡ್ಬೇಕು ನನ್ ಮಗಳನ್ನ, ಹಂಗಿರ್ಬೇಕು ನನ್ ಮಗಳು.
ಹಾ ಮಮ್ಮಿ, ನೀನ್ ಹೇಳ್ದಂಗೆ ಇರ್ತೀನಿ.
ಹಾ ಹ್ಮ್, ಒಂದಲ್ಲ ಮಗಳ ಆರಾಮ.
ಏನ್ ಬೇವ ನೀನು ದೊಡ್ಡ ರೊಕ್ಕ ನೋಡಿದ್ರೆ ಕಂಪ್ನಿದಾವ್ ಕೊಡ್ತಿ, ಸಣ್ಣ ರೊಕ್ಕ ನೋಡಿದ್ರೆ ನೌಕರಿದಾವ್ ಕೊಡಾತಿ. ತಿಳಿತೈತಿ ನಿನಗೆ ಏಟರ?